ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬೇಸಿಗೆ ಕಾಲದಲ್ಲಿ ಈಸಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಮಾಡಿಕೊಳ್ಳುವಂತಹ ಸಂಡಿಗೆ recipe ಯನ್ನು ಮಾಡಿ ತೋರಿಸಿದ್ದೀನಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಎಷ್ಟು ಮಸ್ತಾಗಿ ಬಂದಾವಂತ. ಇದೇ ಥರ ಪಳ್ಳಾಗಿರುವಂಗೆ ಟೇಸ್ಟಿಯಾಗಿರುವಂತಹ ಸಂಡಿಗೆ recipe ನೋಡೋದಿತ್ತಂದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಹಂಗೆ ಹೆಂಗೆ ಅನಿಸಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇದು ಮಾಡ್ಕೊಳ್ಳೋದು ಭಾಳ ಈಸಿ ಐತಿ, ಭಾಳ ಟೇಸ್ಟಿಯಾಗಿ ಇರ್ತೈತಿ. ನಾ ಇಲ್ಲೇ ಇದನ್ನ ಮಾಡೋದಕ್ಕೆ 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಂಗೆ ಒಂದು ಚಿಟಿಕೆ ಆಗೋಷ್ಟು ಹಪ್ಪಳ ಖಾರ, ಪಾಪಡ ಖಾರ ಯಾವುದು ಅಂತಾರೆ ಅದು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಜವಾನ, ಒಂದು ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪಾತ್ರೆಯನ್ನು ತೊಗೊಂಡು ನಾವು ಯಾವ ಅಳತೆಯನ್ನು ಹಿಟ್ಟನ್ನು ತೊಗೊಳಾರ್ದೇವಿ ಅದ ಅಳತೆಗೆ 3 ಕಪ್ ಆಗುವಷ್ಟು ನೀರನ್ನು ತಗೋಬೇಕು. 1 ಕಪ್ ಹಿಟ್ಟಿಗೆ 3 ಕಪ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಸಂಡಿಗೆ ಮಾಡೋದಕ್ಕೆ ಪರ್ಫೆಕ್ಟ್ ಆಗಿರುವಂಥ ಹದವಾದ ಹಿಟ್ಟು ರೆಡಿ ಆಗ್ತತಿ. ನೀರು ಕುದಿಯೋದಕ್ಕೆ ಬಿಡಬೇಕು. ನಾವು ತೊಗೊಂಡಿರುವಂತಹ ಹಪ್ಪಳ ಖಾರ ಅಥವಾ ಪಾಪಡ್ ಖಾರನ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದು ಇರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಅಡುಗೆ ಸೋಡಾ ಸೇರಿಸ್ಕೊಂಡ್ರು ನಡಿತೈತಿ. ಹಂಗೆ ರುಚಿಗೆ ಅವಶ್ಯಕತೆ ಇರೋಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಜವಾನನ್ನು ಸೇರಿಸ್ಕೊಂಡಿದ್ದೀನಿ ಅಥವಾ ಓಂಕಾಳು. ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಭಾಳ ಮಸ್ತಾಗಿರುವಂಥ ಫ್ಲೇವರ್ ಇರ್ತೈತಿ. ಈಗ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗೈತಿ. ನಾವು ತೊಗೊಂಡಿರುವಂಥ 1 ಕಪ್ ಆಗುವಷ್ಟು ಹಿಟ್ಟನ್ನು ಇದಕ್ಕೆ ಚೆನ್ನಾಗಿ ಸೇರಿಸ್ಕೋಬೇಕು. ಒಟ್ಟು ಗಂಟು ಆಗ್ಲಾರ್ದಂಗೆ ಇದನ್ನು ಕಲಸ್ಕೊಳ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊತ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಇದನ್ನು. ಹಂಗೆ ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಸೇರಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಕೈ ಬಿಡಲಾರ್ದ ಈ ಥರ ರೌಂಡ್ ರೌಂಡಾಗಿ ತಿರ್ಸ್ಕೊತನೇ ಇದ್ದರೆ ಹಿಟ್ಟು ಹದವಾಗಿ ಚೆನ್ನಾಗಿ ಕುಡ್ಕೋತೈತಿ. ಹಂಗೆ ಒಟ್ಟು ಗಂಟನೂ ಆಗೋದಿಲ್ಲ. ಈ ಥರ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊತ ಒಂದು ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಟನ ಕುದಿಸ್ಕೊತನ ಈ ಥರ ಮಾಡಬೇಕು. ಇದು ಕುದಿಯೋದಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳ್ಳೋದಿಲ್ಲ, ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ಹದವಾಗಿ ಕುದ್ದು ರೆಡಿ ಆಗಿರ್ತೈತಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಹಿಟ್ಟು ಕುದ್ದಂಗೆ ಹೆಂಗೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತೈತಿ, ಹಾಗೆಲ್ಲ ತಳ ಬಿಟ್ಟು ಒಂದು ಕುಡ್ಕೊಳಕ್ಕೆ ಸ್ಟಾರ್ಟ್ ಆಗ್ತೈತಿ. ಇದನ್ನು ಇಲ್ಲೇ ಒಂದು 5ರಿಂದ 7 ನಿಮಿಷ ಅಷ್ಟೇ ಕುದಿಸಿದ್ದೀನಿ. ಈ ಥರ ಚೆನ್ನಾಗಿ ಕುದ್ಮೇಲೆ ಎಲ್ಲನೂ ಗಂಟಿರ್ಲಾರ್ದಂಗೆ ಕೂಡಿದ್ಮ್ಯಾಗ ಗ್ಯಾಸನ್ನು ಆಫ್ ಮಾಡಿ ಈ ಥರ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಹಿಟ್ಟು ಚೆನ್ನಾಗಿ ಉಮ್ಕೊಂಡಂಗೆ ಆಗಬೇಕು. ಅದಕ್ಕೆ ಒಂದು ಸ್ವಲ್ಪ ಈ ಥರ ಮುಚ್ಚಿ ಒಂದು 5 ನಿಮಿಷ ಬಿಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ತಂಪು ಆದಮೇಲೆ ಇನ್ನೂ ಗಟ್ಟಿ ಆಗ್ತೈತಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ರೆ ಸಂಡ್ಗಿ ಮಾಡೋದಕ್ಕೆ ಭಾಳ ಹದವಾಗಿ ಈ ಥರ ಹಿಟ್ಟು ರೆಡಿ ಆಗೈತಿ. ಈಗ ಒಂದು 5 ನಿಮಿಷ ಬಿಟ್ಟಿದ್ದೀನಿ. ಇದನ್ನ ಒಂದು ಸ್ವಲ್ಪ ತಂಪು ಆಗೋವರೆಗೂ ಬಿಟ್ಟಿದ್ದೀನಿ. ಈಗ ಈ ತಂಪಾಗೈತೆ ಹಿಟ್ಟು, ಮುಟ್ಟಿದ್ರೆ ಒಂದು ಸ್ವಲ್ಪ ಬಿಸಿ ಇರಬೇಕು, ಅಷ್ಟಾಗೈತಿ. ಈ ಥರದ ಸಂಡಿಗೆ ಒಳಗೆ ಶೇಪ್ ಇರುವಂಥದ್ದನ್ನು ಹಾಕ್ಕೊಂಡಿದ್ದೀನಿ. ನೀರಿಗೆ ಒಂದು ಸ್ವಲ್ಪ ಕೈಯನ್ನು, ತಂಪು ನೀರ ಕೈಯನ್ನು ಅದ್ಕೊಂಡು ಹಿಟ್ಟನ್ನು ಒಂದು ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೊಂಡು ಸಂಡಿಗೆ ಒರಳಿಗೆ ಸೇರಿಸ್ಕೋಬೇಕು. ನೀವು ಯಾವುದೇ ಬೇಕಾದರೂ ಕೆಳಗೆ ಸಾಚೆಯನ್ನು ಹಾಕೋಬಹುದು. ನಿಮ್ಗೆ ಯಾವ ಥರ ಶೇಪ್ ಬೇಕು ಆ ಥರ ರೌಂಡ್ ಆಗ್ಬೋದು, ಉದ್ದುದ್ದ ಆಗ್ಬೋದು, ಆ ಥರ ಅದನ್ನು ಈ ಥರ ಸಂಡಿಗೆಯನ್ನು ಮಾಡ್ಕೋಬೇಕು. ಮಾಡ್ಕೊಳ್ಳೋದು ಭಾಳ ಈಸಿ ಐತಿ. ಹಂಗಾಗಿ ಏನು ಭಾಳಷ್ಟು ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. 1 ಕಪ್ ಆಗೋಷ್ಟು ಹಿಟ್ಟನ್ನು ತೊಗೊಂಡ್ರೆ ಇಷ್ಟೊಂದು ಸಂಡಿಗೆಯನ್ನು ಮಾಡ್ಕೋಬಹುದು. ನಿಮ್ಗೆ ಯಾವ ಬೇಕಾದ ಶೇಪ್ ಒಳಗೆ ಹಾಕೋಬಹುದು. ಈ ಥರ ರೌಂಡ್ ರೌಂಡ್ ಬೇಕಾದರೂ ಹಾಕೋಬಹುದು, ಉದ್ದುದ್ದಾಗಿ ಎಳ್ಕೊಂಡು ಹಾಕೋಬಹುದು. ಈ ಥರ ಹಾಕೊಂಡ್ರೆ ಮಸ್ತಾಗಿರ್ತಾವೆ. ಅದಕ್ಕೊಂದು ಸ್ವಲ್ಪ ಈ ಥರ ರೌಂಡ್ ರೌಂಡಾಗಿ ಹಾಕ್ಕೊಂಡಿದ್ದೀನಿ. ನಾ ಇಲ್ಲೇ 1 ಕಪ್ ಅಳತಿ ಒಳಗೆ ಮಾಡಿ ತೋರಿಸಿದ್ದೀನಿ. ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಅಳತಿ ಮಾಡ್ಕೊಂಡು 1 ಕಪ್ಪಿಗೆ 3 ಪಟ್ಟಾಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈ ಥರ ಹಿಟ್ಟು ಮಾಡ್ಕೊಂಡು ಸಂಡಿಗೆಯನ್ನು ಮಾಡ್ಕೋಬಹುದು. ನಾನು ಇದನ್ನು 3 ದಿನ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿದ್ದೀನಿ. ನೋಡಿದರೆ ಗೊತ್ತಾಗ್ತಿರ್ಬೋದು ಎಷ್ಟು ಕರೆಕ್ಟಾಗಿ ಒಣಗಿದಾವೆ ಇವ. ಈ ಥರ ಒಣಗಿಸಿ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಇಟ್ಕೊಂಡ್ರು ಏನೂ ಆಗೋದಿಲ್ಲ ಇದಕ್ಕೆ. ಈಗ ಕರೆದು ನೋಡೋಣ್ರಿ ಹೆಂಗಾಗ್ಯಾವಂತ. ಹಂಗೆ ಸೈಡಿಗೆ ಎಣ್ಣೆನೂ ಕಾಯಾಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದೈತಿ. ನೀವು ಹಾಕಿದ ಕೂಡಲೇ ಎಷ್ಟು ಚಂದ ಅರಳ್ಕೊಂಡು ಬಂದಾವು ಅನ್ನೋದು ನೋಡಿದ್ರನ ಗೊತ್ತಾಗ್ತಿರ್ಬೋದು. ಹಂಗೆ ನಾವು ಹಾಕ್ಕೊಳ್ಳಿರುವಂಥ ಹಪ್ಪಳ ಖಾರ ಅಥವಾ ಸೋಡಾ ಬೆರೆಸ್ಕೊ ಮುಂದೆ ಒಂದು ಸ್ವಲ್ಪನೂ ಹೆಚ್ಚಾತಂದ್ರೆ ಈ ಥರ ಒಂದು ಸ್ವಲ್ಪ ಕೆಂಪಾಗಕ್ಕೆ ಹಿಡಿತಾವು. ಈ ಥರ ಪರ್ಫೆಕ್ಟಾಗಿ ಬಿಳಿಯಾಗಿ ಬರ್ಬೇಕಂದ್ರೆ ಹೌದು ಅಲ್ಲೋ ಅನ್ನೋಷ್ಟು ಒಂದು ಚಿಟಿಕೆ ಅಷ್ಟನ ಪಾಪಡ್ ಖಾರನ ಸೇರಿಸ್ಕೋಬೇಕು. ನೋಡಿರ್ಬೋದು ನೀವು ಒಂದು 4 ಪಟ್ಟು ಆಗುವಷ್ಟು ಅರಳ್ಕೊಂಡು ಎಷ್ಟು ಚಂದ ಆಗಿ ಬರಾಕತ್ತಾವ ಅನ್ನೋದು. ಈ ಥರ ಸಂಡಿಗೆ recipe ನಿಮಗೆ ಇಷ್ಟ ಆಗಿರಬಹುದು. ಹಂಗೆ ಭಾಳ ಕಡಿಮೆ ಟೈಮ್ ಒಳಗೆ ಮಸ್ತಾಗಿ ಕ್ರಿಸ್ಪಿಯಾಗಿ, ಜಾಸ್ತಿ ಎಣ್ಣೆ ಅಂತೂ ಹೀರ್ಕೊಳ್ಳಂಗಿಲ್ಲ. ಈ ಥರ ಪರ್ಫೆಕ್ಟ್ ಆಗಿರುವಂಥ ಸಂಡಿಗೆ recipe ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ recipe ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.